ಗಣೇಶ ಮೂರ್ತಿ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೂದಿ ಮುಚ್ಚಿದ ಕೆಂಡವಾಗಿದೆ ಮದ್ದೂರು ಪಟ್ಟಣ. ಮಂಡ್ಯ ಜಿಲ್ಲೆ ಮದ್ದೂರು ಸಂಪೂರ್ಣ ಈಗ ಬಂದಾಗಿದೆ. ಮದ್ದೂರಲ್ಲಿ ಕಲ್ಲು ತೂರಾಟ ಆಯಿತು, ಪ್ರತಿಭಟನೆಗಳಾಯಿತು, ಕೆಲವರನ್ನ ಅರೆಸ್ಟ್ ಮಾಡಿದ್ರು. ಈಗ ಬಂಧನ ಮಾಡಿದಂಥವ್ರ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಕಂಪ್ಲೀಟ್ ಆಗಿ ಬಂದ್ ಇದೆ ಅಲ್ಲಿ. ಕಲ್ಲು ತೂರಾಟ ಖಂಡಿಸಿ ಬಂದ್ಗೆ ಸಂಘಟನೆಗಳು ಕರೆ ಕೊಟ್ಟಿದ್ದಾವೆ. ಮದ್ದೂರು ಪಟ್ಟಣದಲ್ಲಿ ಅಂಗಡಿಗಳೆಲ್ಲ ಕ್ಲೋಸ್ ಆಗಿದ್ದಾವೆ. ಮದ್ದೂರು ಪಟ್ಟಣದಾದ್ಯಂತ ಪೊಲೀಸರು ಸರ್ಪಗಾವಲು ಹಾಕಿದ್ದಾರೆ. ಆಯಕಟ್ಟಿನ ಸ್ಥಳಗಳಲ್ಲಿ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ. ಭದ್ರತೆಗೆ 1500ಕ್ಕಿಂತ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ಇನ್ನು ಮಂಡ್ಯ SP Mallikarjuna Baladandi ಕೂಡ ರೌಂಡ್ಸ್ ಹಾಕಿದ್ದಾರೆ. ಮದ್ದೂರು ರಣ ರಣ ಅಂತಿದೆ ಈಗ. ಯಾಕಂದರೆ ಮಂಡ್ಯ ಇತಿಹಾಸ ನಾವು ನೋಡಿದ್ರೆ ಶಾಂತಿ ಸೌಹಾರ್ದತೆಗೆ ಹೆಸರು ಮಾಡಿದಂಥ ಜಿಲ್ಲೆ ಆಗಿತ್ತದು. ಈ ಕರಾವಳಿ ಭಾಗದಲ್ಲಿ ಸಾಮಾನ್ಯ ಹಿಂದೂ ಮುಸ್ಲಿಂ ಗಲಾಟೆಗಳು, ಕಲ್ತೂರಾಟ. ಆದರೆ ಮಂಡ್ಯದಲ್ಲಿ ಇತ್ತೀಚೆಗೆ ಕಳೆದ ವರ್ಷದಿಂದ ಹಿಂಗಾಗ್ತಾ ಇದೆ ಅದು. ಯಾಕಂದರೆ ನಾಗಮಂಗಲದಲ್ಲಿ ಆಯಿತು, ಜೊತೆಗೆ ಮತ್ತೊಂದು ಭಗವಧ್ವಜ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಆಯಿತು. ಇದು ಒಂದು ಮೂರನೇ ಘಟನೆ ಇದು ಮಂಡ್ಯ ಜಿಲ್ಲೆಯಲ್ಲಿ. ಹಾಗಾಗಿ ಪೊಲೀಸರಿಗೆ ಭಾಳ ತಲೆನೋವು ತರಿಸ್ತಾ ಇದ್ದಾವೆ ಈ ರೀತಿಯಾದಂತಹ ಪ್ರಕರಣಗಳು. ಈಗ ಎರಡು ಸಮುದಾಯಗಳ ಮಧ್ಯೆ ಈ ರೀತಿಯಾದಂಥ ಭಿನ್ನಾಭಿಪ್ರಾಯಗಳು, ಕಲಹಗಳು ಉಂಟಾಗಿ ಜನಸಾಮಾನ್ಯರಿಗೂ ಕೂಡ ಒಂದು ರೀತಿಯ ಅನಾನುಕೂಲ ಆಗ್ತಾ ಇದೆ. ಅಣ್ಣ ಬಾಯಿ ಬಾಯಿ ಅಂದ್ಕೊಂಡು ಇದ್ದಂಥವ್ರು ಅವರು ಇವರು. ಆದರೆ ಕೆಲ ಕ್ರಿಮಿಗಳು, ಕೆಲ ಪುಂಡರು ಏನಿದ್ದಾರೆ, ಮತಾಂಧರು, ಅವರು ಮಾಡುವಂಥ ಕೆಲಸಕ್ಕೆ ಎಲ್ಲರೂ ಅನುಭವಿಸ್ಬೇಕೀಗ. ಮಂಡ್ಯದ ಮದ್ದೂರಿನಲ್ಲಿ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗಿಯಾದವರ ಮೇಲೂ ಕೂಡ ಕೇಸ್ ಹಾಕಿದ್ದಾರೆ. 500 ಜನರ ಮೇಲೆ FIR ಹಾಕಿದ್ದಾರೆ ಪೊಲೀಸರು. ಹೋರಾಟ ಮಾಡಿದವ್ರ ಮೇಲೆ ಎಲ್ಲರ ಮೇಲೂ ಹಾಕಿದ್ದಾರೆ. ಗಣೇಶ ವಿಸರ್ಜನೆ ವೇಳೆ ಕಲ್ಲು ತೂರಾಟ ಖಂಡಿಸಿ ಪ್ರತಿಭಟನೆ ಮಾಡ್ತಾ ಇದ್ರು. ಈ ವೇಳೆ ಕಲ್ಲು ತೂರಾಟ, ಬಾವುಟ, ಬಂಟಿಂಗ್ಸ್ ಕಿತ್ತೆಸೆದ ಹಿನ್ನೆಲೆಯಲ್ಲಿ ಪ್ರತಿಭಟನಾಕಾರರ ಮೇಲೆ ಪ್ರತ್ಯೇಕವಾಗಿ 2 FIR ದಾಖಲಾಗಿದೆ. ಮುಸ್ಲಿಂ ಧರ್ಮದ ಬಾವುಟಕ್ಕೆ ಬೆಂಕಿ ಹಾಕಿದ್ರು, ಬಂಟಿಂಗ್ಸ್ ಕಿತ್ತಿದ್ರು, ಈದ್ ಮಿಲಾದ್ಗೆ ಹಾಕಿದ್ರು, ಬಂಟಿಂಗ್ಸ್ ಅದನ್ನು ಕಿತ್ತಾಕಿ ಸುಟ್ಟು ಹಾಕಿದ್ರು. ಪ್ರತಿಭಟನಾ ಮೆರವಣಿಗೆ ವೇಳೆ ಮಸೀದಿಗೆ ನುಗ್ಗಲು ಯತ್ನ ಮಾಡಿದ್ರು. ಆ ವೇಳೆ ಕಟ್ಟಡಕ್ಕೆ ಕಲ್ಲು ತೂರಿದ್ರು. ಆ ವಿಚಾರವಾಗಿ ಮತ್ತೊಂದು FIR ಆಗಿದೆ. ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಪೊಲೀಸರ ಮೇಲೆ ಹಲ್ಲೆ ಮಾಡಲಿಕ್ಕೆ ಮುಂದಾದರು. ಆ ವೇಳೆ ಕೂಡ ಘರ್ಷಣೆ ಉಂಟಾಯಿತು, ಅದಕ್ಕೂ FIR ಹಾಕಿದ್ದಾರೆ. ಮೆರವಣಿಗೆ ವೇಳೆ ಕಲ್ಲು ತೂರಾಟ ನಡೆಸಿದ ಗಿರೀಶ್, ಸೌಮ್ಯ, ರಮ್ಯಾ, ಪಲ್ಲವಿ ಸೇರಿದಂತೆ 500 ಜನರ ಮೇಲೆ FIR ದಾಖಲಾಗಿದೆ. BNS 189(2), 189(4), 121, 1212, 190 case FIR ಆಗಿದೆ. ಸದ್ಯ ಗಲಭೆ ಸೇರಿ ಒಟ್ಟು 5 FIR ದಾಖಲು ಮಾಡಿದ್ದಾರೆ. ಮಂಡ್ಯದ ಮದ್ದೂರಿನಲ್ಲಿ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಚಿವ ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಶಾಂತಿ ಸಭೆ ಮದ್ದೂರಿನ ಪದ್ಮಾವತಿ ಕಲ್ಯಾಣ ಮಂಟಪದಲ್ಲಿ ಈ ಸಭೆಯನ್ನು ಆಯೋಜನೆ ಮಾಡಿದ್ದಾರೆ. ಹಿಂದೂ ಮುಸ್ಲಿಂ ಸಮುದಾಯದ ಮುಖಂಡರಿಗೆ ಆಹ್ವಾನ ಕೊಟ್ಟಿದ್ದಾರೆ. ಆದರೆ ಹಿಂದೂ ಮುಖಂಡರು ನಾವು ಸಭೆಯಲ್ಲಿ ಭಾಗಿಯಾಗಲ್ಲ ಅಂತ ನಿರ್ಧಾರವನ್ನು ಮಾಡಿದ್ದಾರೆ.
ಮಂಡ್ಯದ ಮದ್ದೂರಿನಲ್ಲಿ ಕಲ್ಲು ತೂರಾಟ ಪ್ರಕರಣ, ಸಚಿವ ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಶಾಂತಿ ಸಭೆ. ಮದ್ದೂರಿನ ಪದ್ಮಾವತಿ ಕಲ್ಯಾಣ ಮಂಟಪದಲ್ಲಿ ಸಭೆಯನ್ನು ಆಯೋಜನೆ ಮಾಡಿದ್ದಾರೆ. ಈ ಶಾಂತಿ ಸಭೆಗೆ ಹಿಂದೂ ಮುಖಂಡರು ಬರಲ್ಲ ಅಂತ ನಿರ್ಧಾರ ಮಾಡಿದ್ದಾರೆ. ಯಾಕೆ ಕಾರಣ? ಕಾರಣ ಕಾಂಗ್ರೆಸ್ ಅಂದರೆ ಚಲುವರಾಯಸ್ವಾಮಿ ಅವರು ಕಾಂಗ್ರೆಸ್ನವರು, ಅವರು ಬರೀ ಮುಸ್ಲಿಮರ ಪರವಾಗಿ ಮಾತನಾಡಬಹುದು ಅಥವಾ ಅಲ್ಲೇನೂ ಕೂಡ ನಮಗೆ ನಾವು ನಿರೀಕ್ಷೆ ಮಾಡ್ದಂಗೆ ಸಭೆಯಲ್ಲಿ ಏನು ಚರ್ಚೆ ಆಗುವುದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಇವರು ಸಭೆಯನ್ನು ಬಹಿಷ್ಕಾರ ಮಾಡಿರುವಂಥ ಸಾಧ್ಯತೆಗಳು ಇದ್ದಾವೆ. ಯಾಕೆಂದರೆ ಈಗ ಸುಮಾರು 20ಕ್ಕಿಂತ ಹೆಚ್ಚು ಜನರನ್ನ ಬಂಧನ ಮಾಡಿದ್ದಾರೆ. ಅಂದರೆ ಕಲ್ಲು ಹೊಡೆದವ್ರನ್ನ. ಈ ಕಡೆಯಿಂದನೂ ಕೂಡ ಕಲ್ಲು ಹೊಡೆದಿದ್ರು, ಬಂಟಿಂಗ್ಸ್ ಹರಿದಿದ್ರು, ಈದ್ ಮಿಲಾದಿಗೆ ಅವರು ಬಾವುಟ ಕಟ್ಟಿದ್ರು, ಅವರು ಕಟ್ಟಿದಂಥದನ್ನ ಇವರು ಹರಿದು ಹಾಕಿದ್ದಾರೆ, ಬೆಂಕಿ ಹಚ್ಚಿದ್ದಾರೆ, ಇವ್ರದ್ದು ತಪ್ಪಿದೆ. ಒಟ್ಟು 500 ಜನರ ಮೇಲೂ ಕೂಡ FIR ಮಾಡಿದ್ದಾರೆ. ಹಾಗಾಗಿನೇ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು ಅಂತ ಚಲುವರಾಯಸ್ವಾಮಿ ಅವರು ಮುಂದಾಗಿದ್ರು, ಅದಕ್ಕೆ ಇವರು ಬೇಡ ಅಂತಿದ್ದಾರೆ.
ಒಂದಂತೂ ನಾವು ಕೆಲವು CCTVಸು ಎಲ್ಲ ನೋಡಿದಾಗಿದೆ, ಒಂದು ಲೈಟ್ ಆಫ್ ಆಗಿದೆ ಆ ಟೈಮಲ್ಲಿ, ಅಷ್ಟು ಮಾತ್ರ ಇದೆ. ಕಲ್ಲು ಒಡೆದು ಕಲ್ಲು ಬಂದಿದೆ ಒಂದು ಕಡೆಯಿಂದ, ಕಲ್ಲು ಬಿದ್ದಿದೆ, ಅದರಲ್ಲಿ ಎರಡನೇ ಮಾತಿಲ್ಲ. ಯಾಕಂದರೆ ಕೆಲವು CCTVನಲ್ಲೂ ಕಾಣಿಸ್ತಾ ಇದೆ. ಬಟ್ ಅದರಲ್ಲಿ ಕಾನ್ಸ್ಪಿರಸಿ ಇದೆಯಾ, ಯಾವ ಥರ ಆಗಿರ್ಬೋದು, ರೂಟ್ ಕಾಸ್ ಏನಿರ್ಬೋದು ಅಂತ ಅದ್ರ ಬಗ್ಗೆ ತನಿಖೆ ಮಾಡ್ತಾ ಇದ್ದೀವಿ. ಆದಮೇಲೆ ತಮ್ಮ ಗಮನಕ್ಕೆ ತರ್ತೀವಿ.
ಅಂದರೆ ಮೇಲ್ನೋಟಕ್ಕೆ ಪ್ರೀ ಪ್ಲ್ಯಾಂಡ್ ಅಂತ ಅನ್ನಿಸ್ತಿದೆಯಾ ಸರ್?
ಅದು ಈ ಹಂತದಲ್ಲಿ ನಾವು ಪ್ರೀ ಪ್ಲ್ಯಾನ್ ಅಂತ ಹೇಳಲಿಕ್ಕಾಗಲ್ಲ. ಬಟ್ ಡೆಫಿನೆಟ್ಲಿ ಏನಾಗಿದೆ, ಲೈಟ್ ಆಫ್ ಮಾಡಿರೋದು ಸ್ವಲ್ಪ ನಮ್ಗೆ ಡೌಟ್ ಆಗ್ತಾ ಇದೆ. ಪ್ಲ್ಯಾನ್ ಇರ್ಬೋದಾ ಏನು ಅಂತ ಸ್ವಲ್ಪ ಡೌಟ್ ಆಗ್ತಾ ಇದೆ. ಅದನ್ನು ವೆರಿಫೈ ಮಾಡಿ ಅದರಿಂದ ಯಾರಿದ್ದಾರೆ, ಈಗ ಏನಾಗಿದೆ ನಮಗೆ, ನಾವು ವಿಶೇಷವಾಗಿ ನಾವು ಏನೀಗ ಅರೆಸ್ಟ್ ಮಾಡಿದ್ದೇವೆ.
ಹೋಗ್ಲಿ ಪಾಪ, ಈಗ BJPಯವರಿಗೆ ಶಾಂತಿ ಕದಡದೆ ಅವರ ಉದ್ದೇಶ, ಶಾಂತಿ ಕದಡದೆ ಅವರ ಉದ್ದೇಶ. ಈಗ ಮೈಸೂರಿನಲ್ಲಿ ಚಾಮುಂಡಿ ಬೆಟ್ಟ ಚಲೋ ಅಂತ ಮಾಡಿದ್ರು. RSSನವರು ಬೇರೆಯವ್ರ ಕಡೆಯಿಂದೆಲ್ಲ ಬಂದಿದ್ದಾರೆ. ಶಿವಮೊಗ್ಗದವರು, ಚಿಕ್ಕಮಗಳೂರವರು, ಕೊಡಗಿನವರು, ಚಾಮರಾಜನಗರದವರು, ಮಂಡ್ಯ, ಇವೆಲ್ಲ ಬಂದು ನೆಮ್ಮದಿನ ಹಾಳು ಮಾಡೋದು, ಶಾಂತಿಯನ್ನು ಕದಡತಕ್ಕಂಥದ್ದು ಇದನ್ನು ಮಾಡ್ತಾರೆ. ಅದಕ್ಕೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಲಿಕ್ಕೆ ನಮ್ಮ ಪೊಲೀಸ್ನವ್ರು ಬಿಟ್ಟಿಲ್ಲ ಅವರು.
ಈಗ ಧಾರ್ಮಿಕ ಆಚಾರ ವಿಚಾರಗಳು ಆಯಾ ಸಮುದಾಯಗಳಿಗೆ ಮುಕ್ತವಾಗಿ ಇರ್ತಕ್ಕಂಥ ಒಂದು ಆಚರಣೆಗಳು. ಅದರಲ್ಲಿ ಕಿಡಿಗೇಡಿಗಳು, ಜವಾಬ್ದಾರಿ ಇಲ್ದಿರೋರು, ನಮ್ಮ ಸಂವಿಧಾನದ ಪೀಠಿಕೆ ಓದ್ತೀವಲ್ಲ, ಯಾವ ಥರ ನಾವು ನಡ್ಕೋಬೇಕು ಅನ್ನೋ ಪರಿಜ್ಞಾನ ಇಲ್ಲ.
ನೋಡಿ, BJPಯವರು ಧರ್ಮ ಸಂಘರ್ಷ ಆಗಬೇಕು ಅಂತಾರೆ, ಸಮಾಜದಲ್ಲಿ ಒಡಕು ನಿರ್ಮಾಣ ಆಗಬೇಕು ಅಂತಾರೆ, ಕಂದಕ ನಿರ್ಮಾಣ ಆಗಬೇಕು ಅಂತಾರೆ.
ಮತ್ತಷ್ಟು ಮಾಹಿತಿ ಶಶಿಕುಮಾರ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶಶಿಕುಮಾರ್, ಮಂಡ್ಯದ ಇತಿಹಾಸ ನೋಡ್ತಾ ಹೋದ್ರೆ ನಾವು ಶಾಂತಿ ಸೌಹಾರ್ದತೆಗೆ ಹೆಸರು ಮಾಡಿದಂಥ ಜಾಗ ಅಂತ ನಾವು ಹೇಳ್ತಾ ಇದ್ವಿ. ಬಟ್ ಕಳೆದ 2-3 ವರ್ಷಗಳಿಂದ ನೋಡ್ತಾ ಇದ್ದೀವಿ ಇಂಥ ಘಟನೆಗಳು ಜಾಸ್ತಿ ಆಗ್ತಾ ಇದೆ. ಈಗ ಶಾಂತಿ ಸ್ಥಾಪನೆ ಆಗಬೇಕು ಅಂತ ಹೇಳಿದ್ರೆ ಎಲ್ಲ ಧರ್ಮದವ್ರನ್ನ ಒಂದುಗೂಡಿಸಿ ಸಭೆ ಮಾಡಬೇಕು. ಸಭೆಗೆ ಬೇಡ ಬೇಡ ಅಂತ ಹೇಳ್ತಿದ್ದಾರೆ. ಯಾಕೆ, ಆ ಕಾರಣ ಏನು? ಜೊತೆಗೆ ಮದ್ದೂರು ಪಟ್ಟಣ ಸದ್ಯಕ್ಕೆ ಪರಿಸ್ಥಿತಿ ತಹಬದಿಗೆ ಬಂದಿದೆಯಾ? ಏನೆಲ್ಲ ಕಾನೂನು ಕ್ರಮಗಳಾಗ್ತಾ ಇದ್ದಾವೆ?
ಪ್ರಭು, ಏನು ಭಾನುವಾರವಷ್ಟೇ ನಡೆದಿದ್ದಂತ ಗಣಪತಿ ಮೆರವಣಿಗೆ ವೇಳೆ ಆ ಕಲ್ಲು ತೂರಾಟಕ್ಕೆ ಸಂಬಂಧಪಟ್ಟಂತೆ ಎರಡನೇ ದಿನವೂ ಕೂಡ ಮದ್ದೂರು ಪಟ್ಟಣ ಬಂದ್ ಯಶಸ್ವಿ ಆಗಿರ್ತಕ್ಕಂಥದ್ದು. ಅಂದ್ರೆ ಆ ನಿನ್ನೆ ಏನು ವರ್ತಕರ ಮತ್ತೆ ಎಲ್ಲರೂ ಕೂಡ ಹಿಂದೂಪರ ಸಂಘಟನೆಯವರು ಸ್ವಯಂ ಪ್ರೇರಿತವಾಗಿ ಆ ಬಂದನ್ನ ಮಾಡಿ ಮತ್ತೆ ಮದ್ದೂರು ಪಟ್ಟಣಕ್ಕೆ ಬಂದು ಬೃಹತ್ ಪ್ರತಿಭಟನೆಯಲ್ಲೂ ಕೂಡ ಪಾಲ್ಗೊಂಡಿದ್ರು. ಅದೇ ನಿಟ್ಟಿನಲ್ಲಿ ಇವತ್ತು ಕೂಡ ಬಂದ್ಗೆ ಹಿಂದೂಪರ ಸಂಘಟನೆಯವರು, ಸ್ಥಳೀಯ ಹಿಂದೂಪರ ಸಂಘಟನೆಯವರು ಕರೆ ಕೊಟ್ಟಿದ್ರು. ಇವತ್ತಿನ ಬಂದ್ಗೆ ಬಹುತೇಕ ಆ ಎಲ್ಲರೂ ಕೂಡ ಮದ್ದೂರು ಪಟ್ಟಣದ ಎಲ್ಲಾ ವರ್ಗದ ವರ್ತಕರು ಕೂಡ ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಿ ಇವತ್ತಿನ ಬಂದ್ಗೆ ಯಶಸ್ವಿಗೂ ಕೂಡ ಕಾರಣವಾಗಿರ್ತಕ್ಕಂಥದ್ದು. ಆದ್ರೆ ಇವತ್ತು ಬಂದ್ ಯಶಸ್ವಿ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾಳೆ ಮತ್ತೊಂದು ಹಂತದ ಹೋರಾಟಕ್ಕೂ ಕೂಡ ಈಗ ಮುಂದಾಗಿರ್ತಕ್ಕಂಥದ್ದು. ಅಂದ್ರೆ ಮದ್ದೂರು ತಾಲೂಕಿನಲ್ಲಿರ್ತಕ್ಕಂಥ ಸುಮಾರು 28 ಗಣಪತಿಗಳನ್ನ ಒಟ್ಟಿಗೆ ಸಾಮೂಹಿಕವಾಗಿ ಮದ್ದೂರು ಪಟ್ಟಣದಿಂದ ಆ ಮೆರವಣಿಗೆ, ಸಾಮೂಹಿಕ ಮೆರವಣಿಗೆಯನ್ನ ಮಾಡಿ ಸಾಮೂಹಿಕವಾಗಿ ವಿಸರ್ಜನೆ ಮಾಡ್ಲಿಕ್ಕೆ ಈಗ ಬಿಜೆಪಿ ಮತ್ತೆ ಹಿಂದೂ ಪರ ಕಾರ್ಯಕರ್ತರು ಕೂಡ ಮುಂದಾಗಿರ್ತಕ್ಕಂಥದ್ದು. ನಾಳೆ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY Vijayendra ಇರ್ಬೋದು, ವಿಪಕ್ಷ ನಾಯಕ ಆರ್ ಅಶೋಕ್ ಇರ್ಬೋದು, ಹೀಗೆ ಸಾಕಷ್ಟು ಬಿಜೆಪಿ ನಾಯಕರುಗಳು ಕೂಡ ನಾಳಿನ ಈ ಒಂದು ಸಾಮೂಹಿಕ ಗಣಪತಿ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿರ್ತಕ್ಕಂಥದ್ದು. ಇವತ್ತು ಕೂಡ ನಿಷೇಧಾಜ್ಞೆ ಜಾರಿ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಮದ್ದೂರು ಪಟ್ಟಣದಾದ್ಯಂತ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ನಿನ್ನೆಯಿಂದಲೂ ಕೂಡ ಸುಮಾರು 7 ಜನ SP ಅವರ ನೇತೃತ್ವದಲ್ಲಿ, 3 ಜನ ASPಗಳ ನೇತೃತ್ವದಲ್ಲಿ 1500ಕ್ಕೂ ಹೆಚ್ಚು ಪೊಲೀಸ್ ಭದ್ರತೆಯನ್ನ ಪಟ್ಟಣದಾದ್ಯಂತ ನಿಯೋಜಿಸಿರ್ತಕ್ಕಂಥದ್ದು. ಆಯಾ ಕಟ್ಟಿನ ಜಾಗಗಳಲ್ಲಿ ಆಗಾಗ್ಗೆ ಗಸ್ತನ್ನ, ಪೊಲೀಸರ ಗಸ್ತನ್ನ ಹೆಚ್ಚು ಮಾಡುವ ಮುಖಾಂತರವಾಗಿ ಯಾವುದೇ ತರದ ಅಹಿತಕರ ಘಟನೆಗಳು ನಡಿಬಾರ್ದು ಮತ್ತೆ ಅಪರಿಚಿತರು ಯಾರಿಗೆ ಕೂಡ ಬಂದ್ರು ಕೂಡ ಅವ್ರನ್ನ ವಿಚಾರಣೆ ಮಾಡುವಂತದ್ದು, ಈ ತರದ ಪ್ರಕರಣಗಳು ಹಾಗೆ ಹಿಂಗೆ ನಡೀತಾ ಇರ್ತಕ್ಕಂಥದ್ದು. ಹೀಗಾಗಿ ಒಂದ್ ರೀತಿಯಲ್ಲಿ ಮದ್ದೂರು ಪರಿಸ್ಥಿತಿ ನಿಜವಾಗ್ಲೂ ಕೂಡ ಆತಂಕದಲ್ಲೇ ಇರ್ತಕ್ಕಂಥದ್ದು. ಆ ನಾಗರಿಕರು ಏನ್ ಗಲಭೆ ಆಗಿದೆ, ಆ ಗಲಭೆ ಆದಂತಹ ಪ್ರದೇಶಗಳಲ್ಲಿ ನಾಗರಿಕರು ಕೂಡ ಈಗ್ಲೂ ಕೂಡ ಮನೆಯಿಂದ ಹೊರಬರ್ಲಿಕ್ಕೂ ಕೂಡ ಆತಂಕವನ್ನ ಪಡ್ತಕ್ಕಂಥ, ಭಯಭೀತರಾಗಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು.
ಓಕೆ,
ಇದೆಲ್ಲವನ್ನ ನಿವಾರಣೆ ಮಾಡ್ಬೇಕು ಅಂತೇಳಿ ಇವತ್ತು ಸರ್ಕಾರ ಮತ್ತು ಜಿಲ್ಲಾಡಳಿತದ ವತಿಯಿಂದ ಆ ಶಾಂತಿ ಸಭೆಯನ್ನು ಕೂಡ ಆಯೋಜನೆ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಚಲುವರಾಯಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಆ ಖಾಸಗಿ ಸಮುದಾಯ ಭವನವೊಂದರಲ್ಲಿ ಆ ಸಭೆ ಕೂಡ ಆರಂಭ ಆಗಿರ್ತಕ್ಕಂಥದ್ದು. ಆದ್ರೆ ಇಂದಿನ ಸಭೆಗೆ ನಿರೀಕ್ಷೆಯಂತೆ ಹಿಂದೂ ಪರ ಸಂಘಟನೆಯವರಾಗಿರ್ಬೋದು ಮತ್ತೆ ಬಿಜೆಪಿ ಕಾರ್ಯಕರ್ತರು ಯಾರು ಕೂಡ ಬೈದಿಲ್ಲ. ಯಾಕೆಂತ ಹೇಳಿದ್ರೆ ಇವತ್ತಿನ ಸಭೆಯನ್ನ ಬಹಿಷ್ಕರಿಸುವ ಮುಖಾಂತರವಾಗಿ ಆ ಕಾಂಗ್ರೆಸ್ ಪಕ್ಷ ಮತ್ತು ಸಚಿವರು ಮತ್ತೆ ಜಿಲ್ಲಾಡಳಿತ ಏಕಪಕ್ಷೀಯವಾಗಿ ವರ್ತನೆ ಮಾಡ್ತಿದೆ. ಮುಖ್ಯಮಂತ್ರಿಗಳಿರ್ಬೋದು, ಗೃಹ ಮಂತ್ರಿಗಳಿರ್ಬೋದು, ಸಚಿವರು ಇರ್ಬೋದು, ಏಕಾಏಕಿ ಏಕಪಕ್ಷೀಯವಾಗಿ ಒಂದು ರೀತಿಯ ಹೇಳಿಕೆಯನ್ನ ಕೊಟ್ಟು ಆ ಗೊಂದಲವನ್ನ ಸೃಷ್ಟಿ ಮಾಡ್ತಿದ್ದಾರೆ. ಹೀಗಾಗಿ ಅಲ್ಲಿ ಶಾಂತಿ ಸಭೆಗೆ ಹೋದ್ರೆ ಯಾವುದೇ ತರದ ಪ್ರಯೋಜನ ಕೂಡ ಆಗೋದಿಲ್ಲ. ಹೀಗಾಗಿ ಅಲ್ಲಿಗೆ ಹೋಗೋದು ನಮ್ಗೆ ಅವಶ್ಯಕತೆ ಇಲ್ಲ ಅಂತೇಳಿ ಈ ಸಭೆಯಿಂದ ಹೊರಗುಳಿತಿರ್ತಕ್ಕಂಥದ್ದು. ಈಗಾಗಲೇ ಆರಂಭ ಆಗಿರ್ತಕ್ಕಂಥ ಸಭೆಯಲ್ಲಿ ಸ್ಥಳೀಯ ಮುಸ್ಲಿಂ ಸಮುದಾಯದ ಮುಖಂಡರುಗಳಿರ್ಬೋದು, ಸ್ಥಳೀಯ ಅಧಿಕಾರಿಗಳಿರ್ಬೋದು, ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರುಗಳು ಕೂಡ ಇರ್ತಕ್ಕಂಥದ್ದು.
Okay,
ಈ ಸಭೆ ಒಂದು ಕೋಮಿನ ಸಭೆ ಕೂಡ ಪರಿವರ್ತನೆ ಆಗಿರ್ತಕ್ಕಂಥದ್ದು. ಇನ್ನು ನಾಳೆ ನಡೀತಕ್ಕಂಥ ಸಾಮೂಹಿಕ ಗಣಪತಿ ಮೆರವಣಿಗೆ ಮತ್ತು ವಿಸರ್ಜನಾ ಸಮಾವೇಶದ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಪಾಲ್ಗೊಳ್ತಾರೆ, ಹೇಗಿರುತ್ತೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು. ಆದ್ರೆ ಒಟ್ಟಾರೆ ಹೇಳ್ಬೇಕಂತ ಹೇಳಿದ್ರೆ ಇವತ್ತಿನ ಚಿತ್ರಣ ಮತ್ತೆ ಬದಲಾಗ್ತಾ ಇರ್ತಕ್ಕಂಥದ್ದು.
yes,
ನಾಳೆ ಎಷ್ಟು ಜನ ಬರ್ತಾರೆ ಮತ್ತೆ ನಾಳೆ ಭದ್ರತೆ ಹೇಗಿರ್ತದೆ, ಆ ನಿಟ್ಟಿನಲ್ಲಿ ಈಗ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಗಮನ ಹರಿಸಿರ್ತಕ್ಕಂಥದ್ದು. ಯಾವುದೇ ತರದ ಅಹಿತಕರ ಘಟನೆಗಳು ಆಗ್ಬಾರ್ದು, ಯಾವುದೇ ಘರ್ಷಣೆಗಳು ಕೂಡ ಅವಕಾಶ ನೀಡಿದಂತ ನಿಟ್ಟಿನಲ್ಲಿ ಎಲ್ಲಾ ಸೂಕ್ಷ್ಮ ಪ್ರದೇಶಗಳಲ್ಲೂ ಕೂಡ ಹೆಚ್ಚಿನ ಪೊಲೀಸ್ ಭದ್ರತೆಯನ್ನ ನಿಯೋಜನೆ ಮಾಡಿರ್ತಕ್ಕಂಥದ್ದು. ಪ್ರಭು.
Thank you Shashikumar ಮಾಹಿತಿಗಾಗಿ.